ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ದೇವ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಶಿಷ್ಯನ ಅಜ್ಞಾನವೆಂಬ ಕಣ್ಣು ನೋವನ್ನು ಜ್ಞಾನವೆಂಬ ಅಂಜನದಿಂದ ಗುಣಪಡಿಸಿ ಆತನ ಕೀರ್ತಿ ಎಲ್ಲೆಡೆ ಹರಡುವಂತೆ ಮಾಡುವಂತಹ ಶ್ರೀ ಗುರುವಿಗೆ ನಮಸ್ಕಾರಗಳು ಎಂದರ್ಥ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಮಹತ್ತರ ಸ್ಥಾನವನ್ನು ನೀಡಲಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಜೀವನದುದ್ದಕ್ಕೂ ಒಂದಿಲ್ಲೊಂದು ಹೊಸ ವಿಷಯಗಳನ್ನು ಕಲಿಯುತ್ತಲೇ ಇರಬೇಕಾಗುತ್ತದೆ. ಈ ರೀತಿ ಮನುಷ್ಯ ಕಲಿಯುವ ಪ್ರತಿಯೊಂದು ವಿಷಯದ ಹಿಂದೆಯೂ ಸಹ ಒಬ್ಬ ಗುರು ಇರುತ್ತಾರೆ. ಸಮಸ್ತ ಜೀವರಾಶಿಗಳನ್ನು ನಿಯಂತ್ರಿಸುವ ದೇವಾನುದೇವತೆಗಳಿಗೂ ಸಹ ಗುರುವಿನ ಅಗತ್ಯತೆ ಇದೆ. ನಹಿ ಜ್ಞಾನೇನ ಮುಕ್ತಿ, ಅಂದರೆ ಜ್ಞಾನವಿಲ್ಲದೆ ಮುಕ್ತಿ ದೊರಕುವುದಿಲ್ಲ ಎಂದು ಮಹಾತ್ಮರು ತಿಳಿಸಿಕೊಟ್ಟಿದ್ದಾರೆ. ಗುರು ಎಂಬ ಪದವು ಸಂಸ್ಕೃತ ಭಾಷೆಯಿಂದ ಬಂದಿದೆ. ಗು ಎಂದರೆ ಕತ್ತಲು, ರು ಎಂದರೆ ಕಳೆಯುವ ಅಥವಾ ದೂರ ಮಾಡುವ. ಗುರು ಎಂದರೆ ಅಂಧಕಾರ ಅಥವಾ ಅಜ್ಞಾನವೆಂಬ ಕತ್ತಲನ್ನು ದೂರ ಮಾಡುವವರು ಎಂದರ್ಥ. ಹಾಗಾಗಿಯೇ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ ಎಂದು ಆರಾಧಿಸಲಾಗುತ್ತದೆ. ಅಂದರೆ ಗುರುವಿಗೆ ತ್ರಿಮೂರ್ತಿಗಳ ಸ್ಥಾನ ಸಲ್ಲುತ್ತದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ದಾಸಶ್ರೇಷ್ಠರಾದಂತಹ ಪುರಂದರದಾಸರೇ ತಿಳಿಸಿಕೊಟ್ಟಿದ್ದಾರೆ. ತಂದೆ ತಾಯಿಯರ ನಂತರದ ಸ್ಥಾನವನ್ನು ಗುರುವಿಗೆ ಮೀಸಲಿಡಲಾಗುತ್ತದೆ. ಗುರುವಿನ ಮಹತ್ವವನ್ನು ತಿಳಿಸುವ ಮತ್ತೊಂದು ಮಾತಿದೆ. ಅದೇನೆಂದರೆ ಹರ ಮುನಿದರು ಗುರು ಕಾಯುತ್ತಾರೆ ಎಂದು. ಅಂದರೆ ಒಂದು ವೇಳೆ ದೇವರು ರಕ್ಷಣೆಗೆ ಬಾರದಿದ್ದರೂ ಸಹ ಅಜ್ಞಾನದಿಂದ ನಮಗೆ ಉಂಟಾಗುವಂತಹ ಸಮಸ್ಯೆಯನ್ನು ನಿವಾರಿಸಲು ಗುರು ನಮಗೆ ಇದ್ದೇ ಇರುತ್ತಾರೆ. ಸಂತ ಕಬೀರರು ಸಹ ಗುರುವಿನ ಮಹತ್ವವನ್ನು ತಮ್ಮ ದೋಹಗಳಲ್ಲಿ ಈ ರೀತಿ ವರ್ಣಿಸುತ್ತಾರೆ. ಗುರು ಗೋವಿಂದೋಹು ಕಡೆ ಕಾಕೆ ಲಾಗೋ ಪಾಯ್, ಬಲಿಹಾರು ಗುರು ಅಪನೆ ಗೋವಿಂದಿಯೋ ಬತಾಯ್. ಗುರು ಮತ್ತು ಗೋವಿಂದರು ಇಬ್ಬರು ಒಟ್ಟಾಗಿ ನಿಂತಿದ್ದರೆ ನಾವು ಮೊದಲು ಗುರುಗಳಿಗೆ ನಮಸ್ಕರಿಸಬೇಕು. ಏಕೆಂದರೆ ಆ ಭಗವಂತನ ಇರುವಿಕೆಯನ್ನು ನಮಗೆ ತಿಳಿಸಿಕೊಟ್ಟವರು ನಮ್ಮ ಗುರುಗಳೇ. ನಮಗೆ ಜ್ಞಾನದ ಬೆಳಕನ್ನು ನೀಡಿದ ಗುರುಗಳಿಗೆ ಗೌರವವನ್ನು ಸಮರ್ಪಿಸಲು, ಭಕ್ತಿಯ ನಮನವನ್ನು ಸಲ್ಲಿಸಲು ಆಚರಣೆ ಮಾಡಲಾಗುವ ಶ್ರೇಷ್ಠ ಹಬ್ಬವೇ ಗುರುಪೂರ್ಣಿಮೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಇದೇ ಸುದಿನ ಮಹಾಭಾರತ ಗ್ರಂಥವನ್ನು ಮನುಕುಲಕ್ಕೆ ನೀಡಿದ ಗುರು ವೇದವ್ಯಾಸರು ಜನಿಸಿದ್ದು. ಹಾಗಾಗಿಯೇ ಗುರುಪೂರ್ಣಿಮೆಯನ್ನು ವ್ಯಾಸಪೂರ್ಣಿಮೆ ಎಂದು ಸಹ ಕರೆಯಲಾಗುತ್ತದೆ. ಹಿಂದೂಗಳ ಪಾಲಿಗೆ ನಿಜವಾದ ಶಿಕ್ಷಕರ ದಿನವೆಂದರೆ ಅದು ಗುರುಪೂರ್ಣಿಮೆ.
ಗುರು ಪೂರ್ಣಿಮಾ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಸವಿಯಲ್ಲಿ ಜುಲೈ ಇಪ್ಪತ್ತೊಂದು ರವಿವಾರ ಬಂದಿದೆ. ಗುರುಪೂರ್ಣಿಮೆ ಎಂದು ಹಿಂದೂಗಳು, ಜೈನರು ಹಾಗೂ ಬೌದ್ಧರು ತಮ್ಮ ಗುರುಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಾರೆ. ಗುರು ಪರಂಪರೆಯಲ್ಲಿ ಹಲವಾರು ಮಹನೀಯರು ಬರುತ್ತಾರೆ. ಕೃಷ್ಣಂ ವಂದೇ ಜಗದ್ಗುರುಂ ಎಂಬ ಮಾತಿದೆ. ಕೃಷ್ಣನು ಜಗತ್ತಿಗೆ ಗುರು. ಶ್ರೀಕೃಷ್ಣ ಪರಮಾತ್ಮರು ಮಧ್ಯಮ ಪಾಂಡವನಾದ ಅರ್ಜುನನಿಗೆ ಮಾತ್ರವಲ್ಲದೆ ಇಡೀ ಜಗತ್ತಿಗೆ ಪರೋಕ್ಷವಾಗಿ ಭಗವದ್ಗೀತೆಯನ್ನು ಬೋಧಿಸಿದಂತಹ ಮಹಾನ್ ಗುರುಗಳು. ಆಚಾರತ್ರಯರಾದ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಹಾಗೂ ರಾಮಾನುಜಾಚಾರ್ಯರು ಸಹ ವಿವಿಧ ಸಿದ್ಧಾಂತಗಳನ್ನು ಬೋಧಿಸಿದ್ದರಿಂದ ಅವರೆಲ್ಲರೂ ಗುರುಗಳೆನಿಸಿಕೊಂಡಿದ್ದಾರೆ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಎಂದು ಹೇಳಲಾಗುತ್ತದೆ. ತಂದೆ ತಾಯಿಯರು ಮಾತು, ನೀತಿ, ಬುದ್ಧಿಗಳನ್ನು ಹೇಳಿಕೊಟ್ಟು ನಮ್ಮನ್ನು ಸತ್ಪ್ರಜೆಗಳನ್ನಾಗಿ ರೂಪಿಸಿರುತ್ತಾರೆ. ಗುರುಪೌರ್ಣಿಮೆಯ ದಿನ ನಾವೆಲ್ಲರೂ ಗುರು ಪರಂಪರೆಯಲ್ಲಿ ಬರುವ ಎಲ್ಲ ಯತಿಗಳನ್ನು, ಋಷಿಮುನಿಗಳನ್ನು, ಗುರುಗಳನ್ನು, ತಂದೆ ತಾಯಿಯರನ್ನು, ಪಾಠ ಕಲಿಸಿದ ಗುರುಗಳನ್ನು, ಜೀವನದಲ್ಲಿ ಮಾರ್ಗದರ್ಶನ ಮಾಡಿದವರನ್ನೆಲ್ಲ ನೆನಪಿಸಿಕೊಂಡು ಅವರಿಗೊಂದು ಭಕ್ತಿಯಿಂದ ಗುರು ನಮನವನ್ನು ಸಲ್ಲಿಸೋಣ. ಗುರುಪೌರ್ಣಿಮೆಯ ಧಾರ್ಮಿಕ ಮಹತ್ವಗಳು. ಪರಾಶರ ಮಹರ್ಷಿ ಹಾಗೂ ಸತ್ಯವತಿಯರ ಸುಪುತ್ರರೇ ಶ್ರೀ ವೇದವ್ಯಾಸರು. ದ್ವೀಪದಲ್ಲಿ ಜನಿಸಿ ಕಪ್ಪು ವರ್ಣ ಹೊಂದಿದ್ದವರಾದ್ದರಿಂದ ಕೃಷ್ಣ ದ್ವೈಪಾಯನ ಎಂಬುದು ವೇದವ್ಯಾಸರ ಮೂಲ ಹೆಸರು. ಮಹರ್ಷಿ ವೇದವ್ಯಾಸರನ್ನು ಏಳು ಜನ ಚಿರಂಜೀವಿಗಳಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. ಅಂದರೆ ಅವರು ಇಂದಿಗೂ ಅಮರರಾಗಿದ್ದಾರೆ. ವೇದವ್ಯಾಸರು ಕೊಟ್ಟ ಮಹಾಭಾರತ ಅದ್ವಿತೀಯ. ಈ ಮಹಾಭಾರತದಲ್ಲಿಯೇ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಅಡಕವಾಗಿದೆ. ಮೊದಲು ವೇದ ಒಂದೇ ಆಗಿತ್ತಂತೆ. ಆ ವೇದವನ್ನು ಸುಲಭವಾಗಿ ಅರ್ಥವಾಗುವಂತೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣವೇದ ಎಂದು ನಾಲ್ಕು ಭಾಗಗಳಾಗಿ ವಿಂಗಡಿಸಿದವರು ಗುರು ವೇದವ್ಯಾಸರು. ಇದುವೇ ನಮ್ಮ ಸನಾತನ ಧರ್ಮಕ್ಕೆ ತಳಹದಿಯಾಯಿತು. ವೇದವ್ಯಾಸರು ತಮ್ಮ ನಾಲ್ಕು ಪ್ರಮುಖ ಶಿಷ್ಯರಾದ ಪೈಲ, ವೈಶಂಪಾಯನ, ಜೈಮಿನಿ ಹಾಗೂ ಸುಮಂತು ಎಂಬ ಶಿಷ್ಯರಿಗೆ ನಾಲ್ಕು ವೇದಗಳನ್ನು ಬೋಧಿಸಿದರು. ವ್ಯಾಸ ಎನ್ನುವ ಪದಕ್ಕೆ ವಿಂಗಡಿಸುವಿಕೆ ಎಂಬ ಅರ್ಥವೂ ಬರುತ್ತದೆ. ವೇದವನ್ನು ವಿಂಗಡಿಸಿ ನಾಲ್ಕು ವೇದಗಳನ್ನಾಗಿ ವಿಭಜಿಸಿದ ಕಾರಣಕ್ಕೆ ಇವರನ್ನು ವೇದವ್ಯಾಸರು ಎಂದು ಕರೆಯಲಾಗುತ್ತದೆ. ವೇದ ಮಂತ್ರಗಳನ್ನು ಪಠಿಸುವಾಗಲೂ ಮೊದಲು ಶ್ರೀ ಗುರುಭ್ಯೋ ನಮಃ ಹರಿ ಓಂ ಎಂದು ಹೇಳಿಯೇ ಪ್ರಾರಂಭಿಸಬೇಕು. ಇದು ವೇದಗಳನ್ನು ವಿಂಗಡಿಸಿದ ವೇದವ್ಯಾಸರಿಗೆ ಸಲ್ಲಿಸುವ ಗೌರವ ಎಂದರೂ ತಪ್ಪಾಗಲಾರದು. ವಿಷ್ಣು ಸಹಸ್ರನಾಮದಲ್ಲಿ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣುವೇ ಎಂಬ ಶ್ಲೋಕವೊಂದಿದೆ. ಇದರಿಂದ ತಿಳಿದು ಬರುವುದೇನೆಂದರೆ ವೇದವ್ಯಾಸರು ಸಾಕ್ಷಾತ್ ಮಹಾವಿಷ್ಣುವಿನ ಅಕ್ಷರಶಃ ಅವತಾರವೇ ಆಗಿದ್ದಾರೆ.
ಗುರು ವೇದವ್ಯಾಸರು ಹದಿನೆಂಟು ಪುರಾಣಗಳನ್ನು, ಬ್ರಹ್ಮಸೂತ್ರಗಳನ್ನು, ಯೋಗ ಭಾಷ್ಯಗಳನ್ನು ಬರೆದಿದ್ದಾರೆ. ಆದ್ದರಿಂದ ವೇದವ್ಯಾಸರು ಮಹಾಗುರುವಿನ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ವೇದವ್ಯಾಸರು ಆಷಾಢ ಶುಕ್ಲ ಪೌರ್ಣಮಿಯ ದಿನ ಜನ್ಮ ತಾಳಿದರು ಎಂಬ ಕಾರಣಕ್ಕಾಗಿಯೇ ಅವರ ಸ್ಮರಣಾರ್ಥವಾಗಿ ಈ ದಿನವನ್ನು ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಜೊತೆಗೆ ಆಷಾಢ ಶುಕ್ಲ ಪಾಡ್ಯಮಿ ಎಂದು ಬ್ರಹ್ಮಸೂತ್ರ ರಚನೆಗೆ ತೊಡಗಿದ್ದಂತಹ ವ್ಯಾಸರು ಅದನ್ನು ಇದೇ ಗುರು ಪೌರ್ಣಿಮೆಯ ದಿನ ಪೂರ್ತಿಗೊಳಿಸಿದರೆಂಬ ನಂಬಿಕೆಯೂ ಸಹ ಇದೆ. ಆದ್ದರಿಂದ ಈ ದಿನ ಬ್ರಹ್ಮಸೂತ್ರಗಳ ಪಠಣವನ್ನು ಮಾಡಲಾಗುತ್ತದೆ. ಬೌದ್ಧರಿಗೂ ಸಹ ಗುರು ಪೌರ್ಣಿಮೆ ಮಹತ್ವದ ದಿನವಾಗಿದೆ. ತಮಗೆ ಜ್ಞಾನೋದಯವಾದ ನಂತರ ಗೌತಮ ಬುದ್ಧರು ಸಾರನಾಥದಲ್ಲಿ ಐದು ಜನ ಶಿಷ್ಯರಿಗೆ ತಮ್ಮ ಪ್ರಥಮ ಉಪದೇಶವನ್ನು ಇದೇ ದಿನ ಮಾಡಿದ್ದರಂತೆ. ಹಾಗಾಗಿಯೇ ಗುರು ಪೌರ್ಣಿಮೆಯನ್ನು ಬುದ್ಧ ಪೂರ್ಣಿಮೆ ಎಂದೂ ಸಹ ಕರೆಯಲಾಗುತ್ತದೆ. ಯೋಗ ಪಂಥದ ಪ್ರಕಾರ ಇದೇ ಆಷಾಢ ಶುಕ್ಲ ಪೌರ್ಣಮಿಯ ಸುದಿನ ಶಿವಪರಮಾತ್ಮರು ಸಪ್ತಋಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಆದಿಗುರು ಎನಿಸಿಕೊಂಡರು. ಇದೇ ಗುರು ಪೌರ್ಣಿಮೆಯ ದಿನ ಏಕಲವ್ಯ ತನ್ನ ಗುರುಗಳೆಂದು ನಂಬಿದ್ದಂತಹ ದ್ರೋಣಾಚಾರ್ಯರಿಗೆ ತನ್ನ ಬಲಗೈನ ಹೆಬ್ಬೆರಳನ್ನು ಗುರು ಕಾಣಿಕೆಯಾಗಿ ನೀಡಿದ್ದು. ಜೈನ ಧರ್ಮದಲ್ಲಿ ಗುರು ಪೌರ್ಣಿಮೆಯ ದಿನದಂದೇ ಭಗವಾನ್ ಮಹಾವೀರರು ಗೌತಮ ಸ್ವಾಮಿ ಎನ್ನುವವರನ್ನು ತಮ್ಮ ಪ್ರಥಮ ಶಿಷ್ಯರನ್ನಾಗಿ ಸ್ವೀಕರಿಸಿದ್ದರು ಎಂದು ಪರಿಗಣಿಸಲಾಗುತ್ತದೆ. ಗುರು ಪೌರ್ಣಿಮೆಯನ್ನು ಹೇಗೆ ಮತ್ತು ಏಕೆ ಆಚರಿಸಬೇಕು? ಗುರು ಪೌರ್ಣಿಮೆಯ ದಿನ ವೇದವ್ಯಾಸರು, ದಕ್ಷಿಣಾಮೂರ್ತಿ ಹಾಗೂ ದತ್ತಾತ್ರೇಯರ ಆರಾಧನೆಯನ್ನು ಮಾಡಬೇಕು. ಹಾಗೂ ಗುರು ಪರಂಪರೆಯಲ್ಲಿ ಬರುವಂತಹ ಶ್ರೇಷ್ಠ ಗುರುಗಳಾದಂತಹ ರಾಘವೇಂದ್ರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾರು, ಆಚಾರತ್ರೇಯರಾದ ಮಧ್ವಾಚಾರ್ಯರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಮುಂತಾದವರನ್ನೆಲ್ಲ ಈ ದಿನ ಪೂಜಿಸಲಾಗುತ್ತದೆ. ಗುರುಪೂರ್ಣಿಮೆ ಎಂದು ಗುರುಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತಲೂ ಸಾವಿರ ಪಟ್ಟು ಹೆಚ್ಚಾಗಿರುತ್ತದೆ. ಈ ದಿನ ಗುರುಸ್ಥಾನದಲ್ಲಿರುವವರನ್ನು ಪೂಜಿಸುವುದರಿಂದ ಜ್ಞಾನ, ವಿದ್ಯೆ ಎಲ್ಲವೂ ಸಹ ಪ್ರಾಪ್ತವಾಗುತ್ತದೆ. ಗುರು ಪೌರ್ಣಮಿ ಎಂದು ಗುರುಗಳನ್ನು ಸ್ಮರಿಸುವುದರಿಂದ ತ್ರಿಮೂರ್ತಿಗಳನ್ನು ಪೂಜಿಸಿದ ಪುಣ್ಯ ನಮಗೆ ಪ್ರಾಪ್ತವಾಗುತ್ತದೆ. ಗುರುಪೌರ್ಣಮಿ ಎಂದು ಗುರುವಿನಿಂದ ಅನುಗ್ರಹ ಹಾಗೂ ಉಪದೇಶವನ್ನು ಪಡೆದರೆ ವ್ಯಕ್ತಿಯ ಸಂದೇಹ ಜಿಜ್ಞಾಸೆಗಳೆಲ್ಲ ದೂರಾಗಿ ಉತ್ತಮ ಜೀವನವನ್ನು ನಡೆಸಲು ಸಹಾಯಕಾರಿಯಾಗುತ್ತದೆ. ಗುರುಪೂರ್ಣಿಮೆಯ ದಿನ ಗುರುವಿನ ಆರಾಧನೆಯಿಂದ ಗುರುದೋಷ ಹಾಗೂ ಪಿತೃದೋಷಗಳೆರಡೂ ವ್ಯಕ್ತಿಯ ಜೀವನದಲ್ಲಿ ಕೊನೆಗೊಳ್ಳುತ್ತವೆ. ಈ ದಿನ ಗುರುಗಳ ಆರಾಧನೆ ಮಾಡುವುದರಿಂದ ವಿದ್ಯೆ, ಉದ್ಯೋಗ, ವೃತ್ತಿ ಹಾಗೂ ವ್ಯಾಪಾರದಲ್ಲಿ ಲಾಭ ಉಂಟಾಗುತ್ತದೆ. ಜೊತೆಗೆ ಈ ದಿನ ಅಶ್ವತ್ಥ ಮರ ಹಾಗೂ ಗುರು ದತ್ತಾತ್ರೇಯರ ಸ್ವರೂಪವಾದಂತಹ ಹತ್ತಿ ಮರಕ್ಕೆ ನೀರನ್ನು ಸಮರ್ಪಿಸುವುದು ತುಂಬ ಮಂಗಳಕರ.
ಈ ದಿನ ಪುಸ್ತಕ, ಲೇಖನಿ ಸೇರಿದಂತೆ ವಿದ್ಯೆಗೆ ಸಂಬಂಧಿಸಿದ ವಸ್ತುಗಳನ್ನು ಖರೀದಿ ಮಾಡುವುದು ಮಂಗಳಕರ. ಗುರುಗಳಿಂದ ಮಂತ್ರಗಳನ್ನು ಹಾಗೂ ವಿದ್ಯೆಗಳನ್ನು ಕಲಿಯಲು ಪ್ರಾರಂಭ ಮಾಡಲು ಗುರುಪೂರ್ಣಿಮೆ ಸೂಕ್ತವಾದ ದಿನವಾಗಿದೆ. ಜೊತೆಗೆ ಮಠಗಳಲ್ಲಿ ಹಾಗೂ ದೇಗುಲಗಳಲ್ಲಿ ಈ ಗುರುಪೂರ್ಣಿಮೆಯ ದಿನ ವ್ಯಾಸಪೂಜೆ ಮಾಡಲಾಗುತ್ತದೆ. ವಿಶೇಷ ಮಂತ್ರವಾದ ವೇದವ್ಯಾಸರಿಂದ ರಚಿತವಾದ ಎರಡು ನೂರ ಹದಿನಾರು ಶ್ಲೋಕಗಳುಳ್ಳ ಗುರುಗೀತಾ ಮಂತ್ರದ ಪಠಣ ಇಡೀ ದಿನ ಮಾಡಲಾಗುತ್ತದೆ. ಗುರು ಪೌರ್ಣಿಮೆಗೆ ಧಾರ್ಮಿಕ ಪ್ರಾಮುಖ್ಯತೆ ಮಾತ್ರವಲ್ಲದೆ ಶೈಕ್ಷಣಿಕ ಮಹತ್ವವೂ ಇದೆ. ಗುರು ಪೌರ್ಣಿಮೆಯ ದಿನ ಅನೇಕ ಶಾಲಾ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಗುರುಗಳಿಗೆ ವಿದ್ಯಾರ್ಥಿಗಳು ಕಾಣಿಕೆಗಳು ಹಾಗೂ ಹೂಗುಚ್ಛಗಳನ್ನು ಅರ್ಪಿಸಿ ಗೌರವ ಸಲ್ಲಿಸುತ್ತಾರೆ. ಈ ದಿನ ಗುರುಗಳ ಪಾದಪೂಜೆಯನ್ನು ಮಾಡುವ ಮೂಲಕ ಶಿಷ್ಯರು ಗುರುವಿನ ಕೃಪೆ ತಮ್ಮ ಮೇಲೆ ಸದಾ ಇರಲಿ ಎಂದು ಕೋರಿಕೊಳ್ಳುತ್ತಾರೆ. ಬರೀ ಶಿಕ್ಷಣ ಮಾತ್ರವಲ್ಲ, ಸಂಗೀತ ಹಾಗೂ ನೃತ್ಯ ಕಲಿಯುವ ವಿದ್ಯಾರ್ಥಿಗಳು ಸಹ ಗುರುಪೂರ್ಣಿಮೆಯ ದಿನ ತಪ್ಪದೇ ತಮ್ಮ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಆತ್ಮೀಯರೇ, ಗುರುಪೂರ್ಣಿಮೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.